ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ pmkisansammannidhi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಸುಮಾರು ಸಾಕಷ್ಟು ರೈತರ ಖಾತೆಗಳಿಗೆ ಕೂಡ ಈ ಒಂದು ಹಣ ಜಮೆ ಆಗ್ತಾ ಇದೆ. ಆದರೆ ಕೆಲವೊಂದಷ್ಟು ರೈತರು ಮಾತ್ರ ಇನ್ನೂ ನಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಯಾಕೆ ಅವರ ಖಾತೆಗೆ ಹಣ ಬಂದಿಲ್ಲ ಅನ್ನೋದು ಮಾತ್ರ ಅವರಿಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅವರು ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನನ ಮಾಡ್ತಾ ಇರೋದಿಲ್ಲ. ಸ್ನೇಹಿತರೆ, ಏನಕ್ಕೆ ಅವರ ಖಾತೆಗೆ ಹಣ ಬರ್ತಾ ಇಲ್ಲ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಆ ಮಾಹಿತಿ ಗೊತ್ತಾಗಬೇಕಂದ್ರೆ ನೀವು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, pmkisansammannidhi ಯೋಜನೆಯ ಲಾಭವನ್ನು ಪಡ್ಕೋಬೇಕು ಅಂತಂದರೆ ನೀವು ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕು ಅಂತ ಕೇಂದ್ರ ಸರ್ಕಾರದಿಂದ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದರ ಜೊತೆಗೆ ಇನ್ನೊಂದು ಮುಖ್ಯವಾದಂತಹ ಮಾಹಿತಿ ಏನಂದರೆ, ಭೂಮಿ ಬಿತ್ತನೆಯನ್ನು ಕಡ್ಡಾಯ ಅಂತ ಕೂಡ ಮಾಡಿದ್ದಾರೆ. ಇದು ಕೆಲವೊಂದಷ್ಟು ರೈತರಿಗೆ ಗೊತ್ತಿಲ್ಲ. ಭೂಮಿ ಬಿತ್ತನೆ ಅಂದರೆ ಏನು ಅನ್ನೋದು ಸ್ವಲ್ಪ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಹಾಗೆ ಈ ಒಂದು ವ್ಯವಸ್ಥೆಯನ್ನು ಕಡ್ಡಾಯ ಮಾಡಿದ್ದಾರೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಾನು ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುವ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಭೂಮಿ ಬಿತ್ತನೆಯ ಬಗ್ಗೆ ತಿಳ್ಕೊಂಡು ಅವರ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಅಂಥವರಿಗೆ ಈ ಒಂದು ಹಣ ಯಾವುದೇ ರೀತಿಯ ಸಮಸ್ಯೆಯೂ ಇಲ್ಲದೆ ಅವರ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಸ್ನೇಹಿತರೆ, ಈ ಭೂಮಿ ಬಿತ್ತನೆ ಅಂತಂದರೆ ಏನು ಅನ್ನೋದನ್ನು ಮೊದಲು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಭೂಮಿ ಬಿತ್ತನೆ ಅಂದರೆ ಏನು ಅಂತಂದರೆ, ನೀವು pmkisansammannidhiಗೆ ಯಾವ ಒಂದು ಜಮೀನಿನ ದಾಖಲೆಯನ್ನು ಕೊಟ್ಟಿರ್ತೀರ, ಆ ದಾಖಲೆಗೆ ನಿಮ್ಮ ಮೊಬೈಲ್ ನಂಬರು ಲಿಂಕ್ ಆಗಿರಬೇಕು. ಹಾಗೆ ನಿಮ್ಮ ಆಧಾರ್ ನಂಬರ್ ಕೂಡ ಆ ಒಂದು ಜ ಕೃಷಿ ಯೋಗ್ಯ ಜಮೀನಿಗೆ ಲಿಂಕ್ ಆಗಿರಲೇಬೇಕು. ಇದು ತುಂಬಾ ಕಡ್ಡಾಯವಾಗಿರುತ್ತೆ. ಏಕೆಂದರೆ ಇತ್ತೀಚೆಗೆ ಯಾವುದೇ ಪ್ರಾಪರ್ಟಿಯನ್ನು ಕೊಂಡ್ಕೊಂಡ್ರೂ ಕೂಡ ಆ ಒಂದು ಪ್ರಾಪರ್ಟಿಗೆ ನಿಮ್ಮ ದಾಖಲೆಗಳಾದಂತಹ ಪ್ರಮುಖವಾದ ದಾಖಲೆಯಾದಂತಹ ಆಧಾರ್ ಕಾರ್ಡು ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕು. ಹಾಗಾಗಿ ನೀವು pmkisansammannidhi ಯೋಜನೆಗೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಂತಂದರೆ ನಿಮ್ಮ ಒಂದು ಜಮೀನಿಗೆ ಈ ಯಾವುದು ಒಂದು ಕೃಷಿಯನ್ನು ಮಾಡ್ತಾ ಇರ್ತೀರಾ, ವ್ಯವಸಾಯವನ್ನು ಮಾಡ್ತಾ ಇರ್ತೀರಾ, ಆ ಒಂದು ಜಮೀನಿಗೆ ಆಧಾರ್ ಕಾರ್ಡು ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕು. ಸ್ನೇಹಿತರೆ, ಈಗ ಇಲ್ಲಿ ಮುಖ್ಯವಾಗಿ ಏನಿದೆ ಟ್ವಿಸ್ಟ್ ಅನ್ನೋದನ್ನು ನಾನು ಹೇಳ್ತೀನಿ. ಸ್ನೇಹಿತರೆ, ನೀವು ನಿಮ್ಮ ಜಮೀನಿನ ದಾಖಲೆಯನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟಿರ್ತೀರ. ನಿಮ್ಮ ಹೆಸರಿನಲ್ಲಿ ಒಂದು ಜಮೀನಿದೆ ಅಂತ ಅಟ್ಕೊ ಅಂದ್ಕೊಳ್ಳೋಣ. ಯಾಕೆಂದರೆ ನಾನು ಇಲ್ಲಿ ನಿಮಗೆ ಸ್ವಲ್ಪ ಅರ್ಥ ಆಗಲಿ ಅಂತ ಕೆಲವೊಂದು ಉದಾಹರಣೆಯ ರೀತಿಯಲ್ಲಿ ಹೇಳ್ತೀನಿ, ನೀವು ಅದನ್ನು ಅರ್ಥ ಮಾಡ್ಕೋಬಹುದು. ಸ್ನೇಹಿತರೆ, ನಿಮಗೆ ಒಂದು ಎಕರೆ ಜಮೀನಿದೆ ಅಂತ ಅಂದ್ಕೊಳ್ಳೋಣ. ಅದರಲ್ಲಿ ಇಬ್ಬರ ಹೆಸರು ಬರ್ತಾ ಇರುತ್ತೆ. ಒಬ್ಬೊಬ್ಬರಿಗೆ ಅರ್ಧ ಅರ್ಧ ಎಕರೆ ಜಮೀನು ಹೋಗ್ತಾ ಇರುತ್ತೆ. ನೀವು ಅಣ್ಣ ತಮ್ಮಂದಿರಾಗಿರ್ಬೋದು ಅಥವಾ ಅಕ್ಕಪಕ್ಕದವರಾಗಿರ್ಬೋದು, ಈ ರೀತಿ ಇರುತ್ತೆ. ಹಾಗಾಗಿ ಒಂದು ಎಕರೆ ಜಮೀನಿಗೆ ಇಬ್ಬರ ಹೆಸರು ಬರ್ತಾ ಇರುತ್ತೆ, ಇಬ್ರಿಗೂ ಅರ್ಧ ಅರ್ಧ ಎಕರೆ ಪಾಣಿನಲ್ಲಿ ತೋರಿಸ್ತಾ ಇರುತ್ತೆ. ಆದರೆ ಒಂದೇ ಸರ್ವೆ ನಂಬರ್ ಆಗಿರುತ್ತೆ. ಒಬ್ರು ಏನು ಮಾಡ್ತೀರಾ, ಈ ದಾಖಲೆಯನ್ನು ಕೊಡ್ತೀರಾ, ಇನ್ನೊಬ್ಬರು ಬೇರೊಂದು ದಾಖಲೆಯನ್ನು ಕೊಡ್ತಾರೆ, ಅಥವಾ ಇಬ್ಬರು ಕೂಡ ಇದೇ ಒಂದು ಜಮೀನಿನ ದಾಖಲೆಯನ್ನು ಕೊಟ್ಟಿರ್ತೀರ. ಆವಾಗ ಯಾವುದೇ ಕಾರಣಕ್ಕೂ ನಿಮಗೆ ಅಮೌಂಟು ಬರೋದಿಲ್ಲ. ಯಾಕೆಂದರೆ ಒಂದೇ ಸರ್ವೆ ನಂಬರಿನ ದಾಖಲೆಯನ್ನು ಇಬ್ಬರು ಕೂಡ ಕೊಟ್ಟಿರ್ತೀರ. ಹಾಗಾಗಿ ನಿಮಗೆ ಈ ಒಂದು ಹಣ ಬರೋದಿಲ್ಲ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ನಿಮ್ಮ ಜಮೀನನ್ನು ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಹೆಸರಿಗೆ ಸಪ್ರೇಟಾಗಿ ಪಾಣಿ ಬರೋ ಥರ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ನಿಮ್ಮ ಸರ್ವೆ ನಂಬರ್ ಕೂಡ ಚೇಂಜ್ ಆಗುತ್ತೆ. ಉದಾಹರಣೆಗೆ ಸರ್ವೆ ನಂಬರ್ ಒಂದು ಅಂತ ಇದೆ ಅಂತ ಅಂದ್ಕೊಳ್ಳೋಣ. ನೀವಿಬ್ಬರು ಪೋಡನ್ನು ಚೇಂಜ್ ಮಾಡಿಕೊಂಡ್ರೆ ಒಬ್ಬರಿಗೆ ಸರ್ವೆ ನಂಬರ್ ಒಂದು ಬಾರಿ ಎ ಅಂತ ಬರುತ್ತೆ, ಇನ್ನೊಬ್ಬರಿಗೆ ಒಂದು ಬಾರ್ ಬಿ ಅಥವಾ ಸಿ ಈ ರೀತಿ ಬರುತ್ತೆ. ಹಾಗಾಗಿ ನಿಮ್ಮ ಜಮೀನಿನ ದಾಖಲೆ ಸಪ್ರೇಟ್ ಆಗುತ್ತೆ. ಆವಾಗ ನೀವು ಈ ಒಂದು ದಾಖಲೆಯನ್ನು ಕೊಟ್ಟು ನೀವು pmkisansammannidhi ಯೋಜನೆಗೆ ಅರ್ಜಿಯನ್ನು ಹಾಕಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಿಮಗೆ ಈ ಒಂದು ಯೋಜನೆಯ ಹಣ ಬಂದು ಸೇರುತ್ತೆ. ಇನ್ನು ಕೆಲವೊಂದು ಬಾರಿ ನಿಮ್ಮ ದಾಖಲೆ ಸರಿಯಾಗಿಯೇ ಇರುತ್ತೆ, ನಿಮಗೆ ಸಪ್ರೇಟಾಗಿಯೇ ಪೋಡ್ ಆಗಿರುತ್ತೆ, ನಿಮ್ಮ ಒಬ್ಬರೇ ಸಿಂಗಲ್ಲಾಗಿ ಒಬ್ಬರ ಹೆಸರಿಗೆ ಮಾತ್ರನೇ ಪಾಣಿ ಕೂಡ ಬರ್ತಾ ಇರುತ್ತೆ, ಎಮ್ ಆರ್ ಆಗಿರುತ್ತೆ. ಆದರೆ ಕೆಲವೊಮ್ಮೆ ಅಕ್ಕಪಕ್ಕದ ಜಮೀನುಗಳನ್ನು ಸರ್ವೆಯನ್ನು ಮಾಡಿಸ್ಕೊತಾ ಇರ್ತಾರೆ ಕೆಲವರು, ಏನೋ ಅವರವರ ಕೆಲಸ ಕಾರ್ಯಕ್ಕೆ ಅವರ ಜಮೀನಿನ ಸುರಕ್ಷತೆಗೋಸ್ಕರ ಅವ್ರು ಮಾಡಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ಪೋಡ್ಗಳು ಚೇಂಜ್ ಆಗ್ತವೆ. ಹಾಗಾಗಿ ನಿಮ್ಮದು ಹದಿನೈದು ಬಾರಿ ಎರಡು ಅಂತ ಇರುತ್ತೆ, ಅಕ್ಕಪಕ್ಕದ ಪೋಡ್ ಚೇಂಜ್ ಆದಾಗ ನಿಮ್ಮದು ಕೂಡ ಚೇಂಜಸ್ ಆಗಿರುತ್ತೆ. ನಿಮಗೆ ಅದು ಗೊತ್ತಿರೋದಿಲ್ಲ. ನೀವು ಕೊಟ್ಟಾಗ ನಿಮ್ಮ ಸರ್ವೆ ನಂಬರಿನ ಒಂದು ನಂಬರ್ ಏನಿರುತ್ತೆ ಅದು ಉದಾಹರಣೆಗೆ ಹದಿನಾರು ಬಾರಿ ಎರಡು ಇರುತ್ತೆ ಅಂತ ಅಂದ್ಕೊಳ್ಳೋಣ. ಆದರೆ ಈ ಅಕ್ಕಪಕ್ಕದ ಜಮೀನುಗಳು ಆ ಕಡೆ ಈ ಕಡೆ ಒತ್ತುವರಿ ಆದಾಗ ಅವರ ಪೋಡ್ ಚೇಂಜ್ ಆದಾಗ ನಿಮ್ಮ ಪೋಡ್ ಕೂಡ ಚೇಂಜಸ್ ಆಗುವಂತಹ, ಬದಲಾವಣೆಯಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅದನ್ನು ನೀವು ತಿಳ್ಕೊಂಡಿಲ್ಲ ಅಂತಂದರೆ ನೀವು ತಿಳ್ಕೊಂಡಿಲ್ಲ ಅಂತಂದರೆ ನಿಮಗೆ ಈ ಒಂದು pmkisansammannidhi ಯೋಜನೆಯ ಹಣ ಬರೋದಿಲ್ಲ. ಯಾಕೆಂದರೆ ನೀವು ಬೇರೆ ಒಂದು ದಾಖಲೆಯನ್ನು ಕೊಟ್ಟಿರ್ತೀರ, ಕೊಡಬೇಕಾದ್ರೆ ಹಣ ಬರುವಂತಹ ಸಮಯದಲ್ಲಿ ಈ ಒಂದು ಇಲಾಖೆಯವರು ನಿಮ್ಮ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಇಲ್ಲಿ ಬದಲಾವಣೆಯಾಗಿರುತ್ತೆ. ಹಾಗಾಗಿ ನಿಮ್ಮ ಖಾತೆಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ. ಯಾಕೆಂದರೆ ಯಾವುದೇ ರೈತರು ಕೂಡ ಇದನ್ನೆಲ್ಲ ತಿಳ್ಕೊಳ್ಳೋಕೆ ಹೋಗೋದಿಲ್ಲ. ನನ್ನ ಜಮೀನು ನನ್ನ ಹೆಸರಲ್ಲಿದೆ, ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ಹಾಗಾಗಿ ಇದು ನನ್ನದೇ ಅಂತ ಅಂದ್ಕೊಂಡಿರ್ತೀರ, ಅದು ನಿಮ್ಮದೇ ಆಗಿರುತ್ತೆ. ಆದರೆ ಅಲ್ಲಿ ಕೆಲವೊಂದಷ್ಟು ಸಣ್ಣ ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದನ್ನು ನೀವು ತಿಳ್ಕೊಳ್ಳಿಲ್ಲ ಅಂತಂದರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ. ಅದಕ್ಕೇ ಪದೇ ಪದೇ ಹೇಳ್ತಾ ಇರೋದು, ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ಹಾಗೆಯೇ ನಿಮ್ಮ ದಾಖಲೆಗಳು ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳಿ. ಮೊದಲು ನಿಮ್ಮ ದಾಖಲೆಗಳನ್ನು ನೀವು ತೆಗೆಸ್ಕೊಂಡು ತಕ್ ತಾಲೂಕು ಆಫೀಸ್ನಿಂದ, ನಾಡ ಕಚೇರಿಯಿಂದ ನಿಮ್ಮ ದಾಖಲೆಗಳನ್ನು ತೆಗೆಸ್ಕೊಂಡು ನಿಮ್ಮ ಹತ್ರ ಇಟ್ಕೋಬೇಕು. ಹಾಗೆ ನೀವು ಕೊಟ್ಟಿರುವಂತಹ, ಅಪ್ಲೋಡ್ ಮಾಡಿರುವಂತಹ ದಾಖಲೆಗಳು ಸರಿಯಾಗಿದೆಯಾ, ಇದೇ ದಾಖಲೆ ಅಲ್ಲಿ ಕೂಡ ಇದೆಯಾ ಅಥವಾ ಏನಾದರೂ ಬೇರೆ ಬದಲಾವಣೆ ಆಗಿದೆಯಾ ಅನ್ನೋದನ್ನು ನೀವು ತಿಳ್ಕೊಬೇಕು. ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ದಾಖಲೆಗಳನ್ನು ಕೊಟ್ಟಿದ್ದೇ ಆದರೆ ನಿಮ್ಮ ಹಣ ನಿಮ್ಮ ಖಾತೆಗೆ ಬರೋದಂತೂ ಖಂಡಿತ. ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ನಾನು ಇದನ್ನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ತುಂಬ ಜನ ನಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿಸಿದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆಧಾರ್ ಕಾರ್ಡು ಕರೆಕ್ಟಾಗಿ ಕೊಟ್ಟಿದ್ದೀನಿ, ಮತ್ತು ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಕೂಡ ಮಾಡಿಸಿದ್ದೀನಿ, ಮತ್ತು ಇಷ್ಟೆಲ್ಲ ಮಾಡಿಸಿದ್ರು ಕೂಡ ನಮಗೆ ಹಣ ಬರ್ತಾ ಇಲ್ಲ. ಇದೊಂದೇ ತುಂಬ ಜನಗಳ, ತುಂಬ ರೈತರ ಬಾಯಿಂದ ಕೇಳಿ ಬರ್ತಾ ಇರುವಂತಹ ಮಾತಾಗಿದೆ. ಆದರೆ ಅವರ ದಾಖಲೆಗಳು ಸರಿಯಾಗಿದೆಯಾ, ಎಲ್ಲಿ ಏನು ಬದಲಾವಣೆ ಆಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ರೀತಿಯಲ್ಲಿ ನಿಮ್ಮ ದಾಖಲೆಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ತಪ್ಪಿಲ್ಲ, ನಿಮ್ಮ ತಪ್ಪು ಇಲ್ಲ ಅಂದ್ರೂ ಕೂಡ ನಿಮ್ಮ ಜಮೀನಿನ ದಾಖಲೆಗಳಲ್ಲಿ ಈ ಥರ ಒಂದು ವ್ಯತ್ಯಾಸಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದು ನಿಮ್ಮನ್ನ ನಿಮ್ಮಗಳ ಗಮನಕ್ಕೆ ಬಾರದೇ ಇರಬಹುದು. ಹಾಗಾಗಿ ನೀವು ಅದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಮಾಡಿಕೊಂಡು ಅಪ್ಲೋಡ್ ಮಾಡಿದ್ದರೆ ನಿಮ್ಮ ಹಣ ಖಂಡಿತ ಈಗಲೂ ಕೂಡ ನಿಮಗೆ ಬಂದೇ ಬರುತ್ತೆ. ನಿಮ್ಮ ಹಣ ಪ್ರೊಸೆಸಿಂಗಲ್ಲಿರುತ್ತೆ. ನೀವು ಈ ದಾಖಲೆನ ಸರಿ ಮಾಡಿ ಕೊಟ್ಟಿದ್ದೇ ಆದರೆ ನಿಮಗೆ ನಿಮ್ಮ ಪಿ ಎಂ kisansammannidhi ಯೋಜನೆಯ ಹಣ ಬಂದೇ ಬರುತ್ತೆ. ಸ್ನೇಹಿತರೆ, ದಯವಿಟ್ಟು ಕೂಡ ನೀವು ಈ ಕೂಡಲೇ ನಿಮ್ಮ ದಾಖಲೆಗಳು ಸರಿಯಾಗಿದೆಯಾ ಇಲ್ವೋ ಅನ್ನೋದನ್ನು ಒಮ್ಮೆ ಪರೀಕ್ಷೆ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ಮ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿ ನಿಮ್ಮ ಹಣ ನಿಮ್ಮ ಕೈ ಸೇರೋ ಥರ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಬಾರಿ ಈ ಕೆ ವೈ ಸಿ ಎಷ್ಟು ಮುಖ್ಯ ಮತ್ತು Aadhaar to bank account linking ಎಷ್ಟು ಮುಖ್ಯ, ಆಧಾರ್ ಸೀಡಿಂಗ್ ಎಷ್ಟು ಮುಖ್ಯ ಅಂತ ಹೇಳಿದರೋ ಹಾಗೆಯೇ ಭೂಮಿ ಬಿತ್ತನೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದರೆ, ಭೂಮಿ ಬಿತ್ತನೆ ಅಂದರೆ ಭೂಮಿಯಲ್ಲಿ ನಾವು ಬೆಳೆಯನ್ನು ಬಿತ್ತನೆ ಮಾಡಿರಬೇಕು ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಭೂಮಿ ಬಿತ್ತನೆ ಅಂದರೆ ನೀವು ಯಾವ ಒಂದು ಜಮೀನಿನಲ್ಲಿ ವ್ಯವಸಾಯವನ್ನು, ಕೃಷಿಯನ್ನು ಮಾಡ್ತಾ ಇದ್ದೀರೋ ಆ ಒಂದು ದಾಖಲೆಯನ್ನು ಸರಿಯಾದ ರೀತಿಯಲ್ಲಿ ಕೊಡಬೇಕು. ಆ ಒಂದು ದಾಖಲೆಗೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ಅಷ್ಟೇ ಮುಖ್ಯವಾಗಿ ಲಿಂಕ್ ಆಗಿರಬೇಕು. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ನಿಮ್ಮ ದಾಖಲೆಯನ್ನು ಸರಿಪಡಿಸಿಕೊಂಡು ಅಪ್ಲೋಡ್ ಮಾಡಿ. ಸ್ನೇಹಿತರೆ, ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಂತಹ ಮಾಹಿತಿ. ಭೂಮಿ ಬಿತ್ತನೆಯ ಭೂಮಿ ಬಿತ್ತನೆಯ ಬಗ್ಗೆ ನಿಮಗೆ ಇದ್ದಂತಹ ಡೌಟ್ ಏನು ಅನ್ನೋದನ್ನು ಸಾಧ್ಯವಾದಷ್ಟು ನಿಮಗೆ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಈ ಮಾಹಿತಿನ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.